ಜನಸ್ಪಂದನೆಯಲ್ಲಿ ಅನೇಕ ಅರ್ಜಿಗಳು ಏನಿವತ್ತು ಬಡವರು, ರೈತರು, ಮಹಿಳೆಯರು, ಬಲಹೀನ ವರ್ಗರು ಇವರೇನು ಬಂದಿದ್ದಾರೆ, ಇದೆಲ್ಲ ಕೂಡ ಇದರಲ್ಲಿ ತೊಂಬತ್ತು ಪರ್ಸೆಂಟ್ ಅವ್ರು ನನ್ನ ಹತ್ರ ಬರೋಷ್ಟೇ ಇರಲಿಲ್ಲ. ಇವೆಲ್ಲ ತಹಶೀಲ್ದಾರು ಇಲ್ಲ ಎ ಡಿ ಎಲ್ ಆರ್ ಇಲ್ಲ ಎಕ್ಸಿಕ್ಯೂಟಿವ್ ಆಫೀಸರ್, ಅಂದರೆ ನಮ್ಮ ತಾಲೂಕ್ ಪಂಚಾಯತ್ ಇ ಒ ಇರ್ತಾರಲ್ಲ, ಒತ್ತುವರಿಯನ್ನು ತೆರವುಗೊಳಿಸೋದು, ರಸ್ತೆಗೆ ಮಣ್ಣಾಕೋದು, ಕಾನೂನು ರೀತಿಯಲ್ಲಿ ಹೈಕೋರ್ಟ್ ನಿರ್ದೇಶನ ಕೊಟ್ಟಿರುವಂಥ ಖಾತೆ ಮಾಡೋದು, ಇಂಥವು ಒಬ್ಬ ಎಂ ಪಿ ಹತ್ರ ಬರ್ತಾ ಇದ್ದಾರೆ ಅಂದರೆ ಈ ಜಿಲ್ಲೆಯಲ್ಲಿ ಆಡಳಿತ ಯಾವ ರೀತಿ ಆಗ್ತಾ ಇದೆ? ಇಪ್ಪತ್ತೊಂದು, ಇಪ್ಪತ್ತು, ಇಪ್ಪತ್ತೆರಡರಲ್ಲಿ ಸರ್ಕಾರಗಳು ಬೋರ್ವೆಲ್ಗಳನ್ನು ಕೊರೆಸ್ಲಿಕ್ಕೆ ಅವ್ರಿಗೆ ಆದೇಶಕ್ಕೆ ಮಾಡಿದರೆ, ಆಯ್ಕೆ ಮಾಡಿದರೆ, ಅವ್ರಿಗೆ ಇದುವರೆಗೂ ಕೂಡ ಒಂದು ನೋಡಿದ್ರೆ ಆ ಎಸ್ ಟಿ ಡಿಪಾರ್ಟ್ಮೆಂಟಲ್ಲಿ ಅವ್ರದ್ದು ಒಂದು ದೊಡ್ಡ ದೊಡ್ಡ ಭ್ರಷ್ಟಾಚಾರ ಆಗಿ ತಮಗೆ ಗೊತ್ತಿದೆ, ಕೋರ್ಟುಗಳು, ಜೈಲು ಎಲ್ಲ ಆಯ್ತು. ಈಗ ನೋಡಿದ್ರೆ ಬೋವಿ ನಿಗಮದಲ್ಲೂ ಅದೇ ರೀತಿ ಆಗಿದೆ. ಒಂದು ವಾಲ್ಮೀಕಿ ನಿಗಮದಲ್ಲಿ ಹಂಗೆ ಮಾಡಿದ್ರು, ಈಗ ನೋಡಿದ್ರೆ ಬೋವಿ ನಿಗಮದಲ್ಲೂ ಹಂಗೆ ಮಾಡಿದ್ರು. ಹೇಳ್ತಾರಂತೆ ಮುಂಚೆ ಮೂರು ವರ್ಷ ಏನು ಆಯ್ಕೆ ಆಗಿದೆ ಅವ್ರದ್ದೆಲ್ಲ ರದ್ದು ಮಾಡಿ ಹೊಸದಾಗಿ ಆಯ್ಕೆ ಮಾಡ್ತಾರಂತೆ. ಮತ್ತೆ ಹಿಂದಿನ ಸರ್ಕಾರ ಮೂರು ವರ್ಷಗಳು ಆಯ್ಕೆ ಮಾಡಿರುವಂತ ಫಲಾನುಭವಿಗಳ ಗತಿ ಏನು? ಅವ್ರೇನೋ ಆಸೆ ಇಟ್ಕೊಂಡು ನಮಗ್ ಬೋರ್ವೆಲ್ ಕೊರೆಸ್ತಾರೆ ಸರ್ಕಾರ ಅಂತೇಳಿ ಆಯ್ಕೆ ಆಗಿದೆ. ನಮ್ಮ ಕಾಲದಲ್ಲಿ ಸರಿಯಾಗಿ ಮಾರ್ಗಸೂಚಿಯನ್ನ ಅದನ್ನ ಆಧರಿಸಿನೇ ನಾವಿವತ್ತು ನಿಯಮಗಳನ್ನ ಪಾಲನೆ ಮಾಡಿ ಆಯ್ಕೆ ಮಾಡಿದೀವಿ. ಅವ್ರಿಗೆ ನೀವು ಕೊರೆಸ್ಬೇಕು, ಹೊಸದಾಗಿ ನೀವು ಆಯ್ಕೆ ಮಾಡ್ತೀರಿ ಅಂದ್ರೆ ಈ ರೀತಿಯ ತುಗ್ಲಕ್ ರೀತಿಯಲ್ಲಿ ಏನು ಈ ಜ ಈ ಒಂದು ಸರ್ಕಾರ ನಿರ್ಣಯಗಳು ತಗೊಳ್ತಾ ಇದ್ದಾರೆ, ನಿಜವಾಗಿಯೂ ಕೂಡ ಅಪಹಾಸ್ಯಕ್ಕೆ ಗುರಿ ಆಗ್ತಾ ಇದ್ದಾರೆ. ಮತ್ತು ಇದು ಬಡವರಿಗೆ, ಬಲಹೀನರಿಗೆ ನಿಜವಾಗಿಯೂ ಕೂಡ ಮಾರಕ ಆಗಿದೆ ಈ ಸರ್ಕಾರದ ಕೆಲವು ನಡವಳಿಕೆಗಳು. ಇದನ್ನ ಇವರು ಬದಲಾಯಿಸ್ಕೋಬೇಕು. ಯಾರಿಗೆ ಕಾನೂನು ರೀತಿ ನಿಯಮಕ್ಕೆ ಅನುಸಾರವಾಗಿ ನಾವು ಆಯ್ಕೆ ಮಾಡಿದ್ದೀವಿ ಹಿಂದೆ, ಅವ್ರಿಗೆಲ್ಲ ಕೂಡ ಬೋರ್ವೆಲ್ಗಳನ್ನು ಕೊರೆಸಬೇಕು ಅಂತ ನಾನು ಈ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ. ಅದೇ ರೀತಿ ಈ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಮತ್ತಷ್ಟು ಚುರುಕಾಗ್ತದೆ. ಹಣ ಕೊಟ್ಟರೆ ಕೆಲಸ ಅನ್ನುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಇದಾಗಬಾರ್ದು. ಬಡವ್ರದ್ದು, ಕೂಲಿ ಕಾರ್ಮಿಕರದು, ಅತ್ಯಂತ ಹಿಂದುಳಿದ ವರ್ಗದ ಬಲಹೀನರ ಫೈಲುಗಳೆಲ್ಲ ಕೂಡ ಟೇಬಲ್ ಕೆಳಗಡೆ ಇದೆ.
ರಿಯಲ್ ಎಸ್ಟೇಟ್ ದಂಧೆ ಮಾಡುವಂಥವ್ರು, ಬ್ರೋಕರ್ಸು, ಏಜೆಂಟ್ಸು, ಇವ್ರ ಫೈಲುಗಳು ಅವ್ರ ಮೇ ಮೇಲ್ಗಡೆ ಇಲ್ಲಿರುತ್ತೆ. ಯಾರ್ದಾದ್ರು ಇದು ಎಲ್ಲ ಇಲಾಖೆಗಳ ಹಣೆ ಬರನೂ ಇಷ್ಟೇ, ಇಂಥ ಅಂಥ ಇಲಾಖೆ ಅಲ್ಲ, ಎಲ್ಲ ಇಲಾಖೆಗಳಲ್ಲಿ ಕೂಡ ಇದೇ ನಡೀತಾ ಇದೆ. ಭ್ರಷ್ಟಾಚಾರದಿಂದ ಕೂಡೋಗಿ ತುಂಬೋಗಿದೆ. ಬಡವರಿಗೆ ಕೆಲಸ ಆಗ್ತಾ ಇಲ್ಲ, ಬಡವ್ರ ಕೆಲಸ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ ಅಧಿಕಾರಿಗಳಿಗೆ, ನಮ್ಮ ಲೋಕಾಯುಕ್ತದ ಆಯುಕ್ತರಿಗೂ ನಾನು ಮನವಿ ಮಾಡ್ತೇನೆ, ಅಧ್ಯಕ್ಷರಿಗೆ ಮನವಿ ಮಾಡ್ತೇನೆ. ಖಂಡಿತ ನೀವು chikkaballapura ಜಿಲ್ಲೆಯಲ್ಲಿ ಆ ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರ, ಒಂದು ಎಕರೆಗೆ ಹದಿಮೂರು ಲಕ್ಷ ಅಂತ ಫಿಕ್ಸ್ ಮಾಡಿರ್ತದೆ. ಹದಿಮೂರ ಹನ್ನೆರಡಪ್ಪ ಎಷ್ಟಪ್ಪ? ಹದಿನೈದು. ಹಾ ಹಾ ಈ ತರ ಇದರ ಮೇಲೆ ಕಣ್ಣಿಡಿ ದಯವಿಟ್ಟು. ನಾನು ತಮ್ಮ ಮೂಲಕ ಲೋಕಾಯುಕ್ತದವರಿಗೆ ನಾನು ಮನವಿ ಮಾಡ್ತೇನೆ. ಮೊದಲನೇದಾಗಿ ನೀವು ಈ ಕೂಡ ಭ್ರಷ್ಟ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ನೀವು ಇದನ್ನ ಪತ್ತೆ ಮಾಡಿ, ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಇವ್ರನ್ನ ಫಸ್ಟ್ ಅರೆಸ್ಟ್ ಮಾಡಿ, ತನಿಖೆ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ಇವ್ರನ್ನೆಲ್ಲ. ಹೇಗೆ ರೈತರು ಬಾಳೋದು? ಅವ್ರೊಂದು ಅಂಗಡಿ ಕಟ್ಕೋಬೇಕಂದ್ರೆ, ಅವ್ರ ಮನೆ ಕಟ್ಕೋಬೇಕಂದ್ರೆ ಹಣ, ಒಂದು ಮನೆ ಪ್ಲಾನ್ ಸ್ಯಾಂಕ್ಷನ್ ಆಗ್ಬೇಕಂದ್ರೆ ಹಣ, ಖಾತೆಗೆ ಹಣ. ಈ ರೀತಿ ಬಡವ್ರ ರಕ್ತನ ಹೀರ್ತಾ ಇದ್ದಾರೆ, ಬಡವ್ರ ರಕ್ತನೇ ಹೀರ್ತಾ ಇದ್ದಾರೆ ಈ ಸರ್ಕಾರ. ಅದರಲ್ಲಿ ಜಿಲ್ಲಾಡಳಿತ, ಈ ಜಿಲ್ಲೆಯಲ್ಲಂತೂ ಬಹಳಷ್ಟು. ಹಾಗಾಗಿ ಇದಕ್ಕೆ ನಾನು ಆಗ್ರಹ ಮಾಡ್ತೇನೆ, ಸಂಬಂಧಪಟ್ಟಂಥ ಅಧಿಕಾರಿಗಳು ಇದ್ರ ಕಡೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದ್ರ ಕಡೆ ಗಮನ ಕೊಡಿ. ನೀವೇ ನೋಡಿದ್ರಿ, ಒಬ್ಬ ಕೃಷಿ ಅಧಿಕಾರಿ ಬಾಗೇಪಲ್ಲಿಯಲ್ಲಿ ಎರಡು ಲಕ್ಷ ರೂಪಾಯಿ ತಗೊಳ್ಳೋವಾಗ, ಲಂಚ ತಗೊಳ್ಳೋವಾಗ ಲೋಕಾಯುಕ್ತಕ್ಕೆ ನೇರವಾಗಿ ಸಿಕ್ಕಿದ್ದಾರೆ. What does it mean? ಹಾ, what does it mean? ಕೃಷಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತಲ್ವಾ? ನಾನು ಹೇಳ್ತಾ ಇದ್ದೀನಲ್ಲ, ಪ್ರತಿ ಇಲಾಖೆಯಲ್ಲಿ ಭ್ರಷ್ಟಾಚಾರದಿಂದ ಕೂಡೊಟ್ಟೋಗಿದೆ. ಪಾಪ ಜಿಲ್ಲಾ ಉಸ್ತುವಾರಿ ಸಚಿವರು ನನ್ನಷ್ಟು ಪ್ರಾಮಾಣಿಕರು, ನನ್ನಷ್ಟು ಒಳ್ಳೆ ಆಡಳಿತ ಕೊಟ್ಟವರೇ ಇಲ್ಲ ಅಂತಾರೆ. ಅವ್ರಲ್ಲೇ ಮೇಲೆ ಆಕಾಶದಲ್ಲೇ ಓಡಾಡ್ತಾವ್ರೆ. ಸ್ವಲ್ಪ ನೆಲದ ಮೇಲೆ ಓಡಾಡಿ ಸ್ವಾಮಿ, ನೋಡಿ, ನೆಲಕ್ಕೆ ಬಂದು ನೋಡಿ, ಜನರ ಅಹವಾಲುಗಳನ್ನು ಕೇಳಿ. ನಾನೇನೋ ರಾಜಕಾರಣದ ಬ ನಿಮ್ಮ ವಿರುದ್ಧ ಟೀಕೆ ಟಿಪ್ಪಣಿಗಳನ್ನು ಮಾಡೋದಕ್ಕೆ ನಾನೇನು ಸಮಯ ಇಲ್ಲ ಅಂತಲ್ಲ, ಸಮಯ ಬಹಳಷ್ಟು ಬೇರೆದಕ್ಕೆ ಉಪಯೋಗ ಮಾಡಲಿಕ್ಕಿದೆ.
ಅಥವಾ ನನಗೆ ಹ್ಯಾಬಿ ಹ್ಯಾಬಿಟ್ ಇಲ್ಲ ನಿಮ್ಮನ್ನ ಎಲ್ಲನೂ ಟೀಕೆ ಮಾಡೋದಕ್ಕೆ. ಬಂದು ನೀವು ನಿಜಾಂಶ ತಿಳ್ಕೊಳ್ಳಿ. ಮೈನಿಂಗಲ್ಲಿ ಎಷ್ಟು ವಸೂಲು ಮಾ ವಸೂಲಾತಿ ನಡೀತಾ ಇದೆ, ವರ್ಷಕ್ಕೆ ಒಂದ್ಸಲಿ ರಿನ್ಯೂವಲ್ ಬೇಕು ಅಂದರೆ ಎಷ್ಟು ಹಣ ಕೊಡಬೇಕು, ಇದನ್ನೆಲ್ಲ ನಾನು ಹೇಳ್ತಾ ಇರೋದು ಸತ್ಯನ ಅಲ್ವಾ? ನೀವು ಪರಾಮರ್ಶಿಸಿ. ನೀವೇನು ನೋಡ್ದಿರಾ ಸುಮ್ಮನೆ ಬರ್ತೀರಿ ಹೋಗ್ತೀರಿ, ಬಂದ ಪುಟ್ಟ ಹೋಗ ಪುಟ್ಟ ಅನ್ನೋ ಥರ ಆಗಿದೆ ಆಡಳಿತ ಜಿಲ್ಲೆ. ಒಟ್ಟಾರೆಯಾಗಿ ಇವತ್ತು ಅನೇಕ ವಿಷಯಗಳೇನಿತ್ತು ಆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನೇರವಾಗಿ ಮಾತಾಡಿದ್ದೀನಿ. ಪಾಪ ನನ್ನ ಹತ್ರ ಬರೋರಿಗೆ ನೇರವಾಗಿ ಮಾತಾಡ್ತೀನಿ, ಅವ್ರ ಭಯದಿಂದ ಕೆಲಸ ಮಾಡಿ ಕಳಿಸ್ತಾರೆ. ಎಲ್ಲರೂ ಬರೋದಿಲ್ವಲ್ಲ, ಅವ್ರ ಗತಿ ಏನು? ಇದಾದಮೇಲೆ ಈಗ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಜನಸ್ಪಂದನೆ ಇದೆ, ಅಲ್ಲಿ ಯಾರು ಡಿ ಡಿ ಎಲ್ ಆರ್ చెప్పಲ್ಲ. ಡಿ ಡಿ ಎಲ್ ಆರ್
ಅಜ್ವರದಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್.
ಎಲ್ಲಿ ಮಾಡ್ತಾ ಇದ್ದೀರಮ್ಮ? ಓಕೆ ಓಕೆ, ನೋಡಿ ಇದು ಭಟ್ರೆ, ಇದನ್ನ ನೋಡಬೇಕು. ಜಾಬ್ ಪ್ರೊಫೈಲಲ್ಲಿ ಅವ್ರು ಏನು ಓದಿದ್ದಾರೆ, ಅದಕ್ಕೆ ಯಾವ ಕಂಪನಿ ಅವರು ಕೊಟ್ಟಿದ್ದಾರೆ ನೋಡೋಣ. ನಿಮ್ಮ ನಂಬರ್ ಎಲ್ಲ ಕೊಟ್ಟಿದ್ದೀರಲ್ಲ? ಇನ್ನೇನು ಸಮಸ್ಯೆ? ಕೂತ್ಕೊಳ್ಳಿ. ಹಳ್ಳಿ ತಾಲೂಕಾ?
ಹೌದು ಸರ್, ಪುರ ಸರ್, ಹಪ್ಪೇಗೌಡ.
ಏ ಲಂಚೇನಹಳ್ಳಿ ತಾಲೂಕು ತಹಶೀಲ್ದಾರ್ ತಗೋಪ.
ತಹಶೀಲ್ದಾರ್ ಹೇಳಿದ್ರೆ ಒಂದು ಹತ್ತು ಲೋಡ್ ಮಣ್ಣು ಅದು ಕೇಸ್ ಹಾಕಿದ್ದಾರೆ ಸರ್ ಅವ್ರ ಜಮೀನವರು ರೋಡ್ ಮೇಲೆ. ಆ ನಕ್ಷೆ ಎಲ್ಲ ಇದೆ ಸರ್.
ಇನ್ಯಾರಿಗೆ ಹೇಳ್ಬೇಕು?
ಅಲ್ಲ, ಅದು ಕೇಸಲ್ಲಿದೆ. ಒಂದು ಹತ್ತು ಲೋಡ್ ಮಣ್ಣು ಹೂವಾಗಿ ಹೇಳಿದ್ರೆ ಸಾಕು. ಬೇಕಾದ್ರೆ ಪರಿಹಾರ ಕ್ಲಿಯರ್ ಆಗಿ ಕೇಸ್ ಕ್ಲಿಯರ್ ಆದ್ಮೇಲೆ ಬೇಕಾದ್ರೆ ರೋಡ್ ಮಾಡಿಸೋದಾಗುತ್ತೆ ಸರ್.
ಅಲ್ಲ, ನಿಮಗೇನ್ ಬೇಕು ಇವಾಗ?
ಸರ್, ರೋಡ್ ಕ್ಲಿಯರ್ ಆಗ್ಬೇಕಾ ಸರ್? ತೆರವುಗೊಳಿಸ್ಬೇಕು. ಅವರು ಜಮೀನವರು ಕೇಸ್ ಹಾಕಿದ್ದಾರೆ ಸರ್. ಆ ಕೇಸ್ ಕ್ಲಿಯರ್ ಆಗಲ್ಲ ಸರ್ ಬೇಗ. ಅದರಿಂದ ಒಂದು ಹತ್ತು ಹದಿನೈದು ಲೋಡ್ ಮಣ್ಣಾದರೆ ಪ್ರತಿದಿನ ಸ್ಕೂಲ್ ಮಕ್ಕಳು ಅದೇ ರೋಡಲ್ಲೇ ಸರ್ ಓಡಾಡೋದು.
ನೀವು ಹೋಗಿ ಹೇಳ್ಬೇಕಾ?
ಹಾಂ, ಹೋಗಿ ಸರ್. ಅವ್ರು ಏನು ಹೇಳಿದ್ರು ಕೇಸ್ ಇದೆ ರೀ ಅಂತ ಮಾತೇ ಮಾತಾಡಲ್ಲ ಸರ್. ಮಾತಾಡಿದ್ರೆ ಕೇಸ್ ಮೇಲೆ ಹೇಳ್ತಾರೆ ಸರ್ ಅವರು. ಆ ಫೋಟೋ ಇದೆ, ಸ್ಕೂಲ್ ಮಕ್ಕಳು ದಿನ.
ಏನಮ್ಮ,
ಕೇಸ್ ಆಗಿದೆ ಸರ್. ಮತ್ತೆ ಇದು ತಗೊಂಡೋಗಿ ತಾಲೂಕು ಆಫೀಸರ್ ತಹಸೀಲ್ದಾರ್ಗೆ ಹಾಕಿದ್ವಿ. ಆ ಅರ್ಜಿಗೆ ಹಾಕೊಂಡು ಅವ್ರು ಆದೇಶ ಮಾಡಿದ್ದಾರೆ. ಒಂದು ತಿಂಗಳಾಗಿದೆ, ಇವತ್ತಿಗೂ ಆದೇಶ ಪತ್ರ ಕೊಟ್ಟಿಲ್ಲ.
ಯಾರು?
ತಹಸೀಲ್ದಾರ್ ಗುಡಿಬಂಡೆ.
ಇವತ್ತು ನಾಳೆ ಇವತ್ತು ನಾಳೆ.
ನೋಡ್ರಿ, ತಹಶೀಲ್ದಾರ್ ಗುಡಿಬಂಡೆ ಅಲ್ಲ, ಅದು ಮೂಲಭೂತವಾಗಿ ಎಲ್ಲ ರೈತರು, ಒರಿಜಿನಲ್ ರೈತರು ನಾನು ಹೇಳೋದು, ಡೂಪ್ಲಿಕೇಟ್ ರೈತರಲ್ಲ. ಕೆಲವರು ಉದ್ದೇಶಪೂರ್ವಕವಾಗಿ ದುರುದ್ದೇಶದಲ್ಲಿ ಅವರು ಕೂಡ ರೈತರು ಹೋರಾಟಗಾರರು ಅಂತೇಳಿ ಗ್ರೀನ್ ಟವಲ್ ಹಾಕ್ತಾರೆ. ಅವರೆಲ್ಲ ಕೂಡ ಹೋರಾಟಗಾರರಲ್ಲ. ನಿಜವಾದಂಥ ಹೋರಾಟಗಾರರು, ನಿಜವಾದಂಥ ರೈತರು ಯಾರು ಶತಮಾನಗಳಿಂದ ಭೂಮಿ ಫಲವತ್ತಾಗಿರೋ ಭೂಮಿಯಲ್ಲಿ ಜಿರಾಯಿತಿ ಮಾಡ್ಕೊಂಡು ಕೃಷಿ ಚಟುವಟಿಕೆ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರಲ್ಲ, ಅವರು ಇವತ್ತು ಬಹಳಷ್ಟು ನೋವು ಪಡ್ತಾ ಇದ್ದಾರೆ. ನಮ್ಮ ಜಮೀನುಗಳನ್ನು ಇವತ್ತು ಒತ್ತುವರಿ ಮಾಡಿ ಇಲ್ಲಿ ಕೈಗಾರಿಕೆಗಳು ತಂದರೆ ನಮ್ಮ ಗತಿ ಏನು, ನಮ್ಮ ಮಕ್ಕಳ ಗತಿ ಏನು, ಇದನ್ನು ಕೇಳ್ತಾ ಇದ್ದಾರೆ. ಫಲವತ್ತಾದ ಭೂಮಿ, ಕೃಷಿ ಚಟುವಟಿಕೆಗೆ ಯೋಗ್ಯವಾಗಿರ್ತಕ್ಕಂಥ ಭೂಮಿ, ಇಲ್ಲಿ ನೀವು ಭೂಸ್ವಾಧೀನ ಮಾಡ್ತೀವಿ, ಕೈಗಾರಿಕೆ ಮಾಡ್ತೀವಿ ಅಂದರೆ ಇದರ ಉದ್ದೇಶ ಏನು? ಇದರಲ್ಲಿ ದೊಡ್ಡ ದೊಡ್ಡ ಕಾಣದ ಕೈಗಳೇನು ಮಾಡಿದ್ದಾರೆ, ಇದನ್ನ ಅವರ ವೈಯಕ್ತಿಕವಾದಂಥ ಲಾಭ ಮಾಡ್ಕೊಳ್ಳಿಕ್ಕೆ, ಹಣ ಲೂಟಿ ಮಾಡಲಿಕ್ಕೆ ಇದು ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಯತ್ನ. ಇದಕ್ಕೆ ನಾನು ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಇಲ್ಲಿ ಆಗ್ಲಿಕ್ಕೆ ಬಿಡೋದಿಲ್ಲ. ಯಾವ ರೀತಿ ಯಾವ ಸ್ವರೂಪದ ಒಂದು ಹೋರಾಟಕ್ಕೂ ನಾವು ಸಿದ್ಧ ಇದ್ದೀವಿ.
ಸರ್ ದೇವ್
ಅಲ್ಲಿ ಅಷ್ಟೇ, ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ಅನಗತ್ಯವಾಗಿ ನೀವು ಭೂಸ್ವಾಧೀನ ಮಾಡೋದು, ಕೈಗಾರಿಕೆ ಮಾಡೋದು ಅಂತಂದ್ರೆ ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಯಾವ ರೀತಿಯ ಯಾವ ಸ್ವರೂಪದ ಹೋರಾಟ ಮಾಡಲಿಕ್ಕೂ ಕೂಡ ನಾನು ತಯಾರು.
ಸರ್, ಇಪ್ಪತ್ತೈದನೇ ತಾರೀಕು ರೈತರು ಭೂ ಸ್ವಾಧೀನ ಹೋರಾಟದ ಬಗ್ಗೆ ಒಂದು ಬೃಹತ್ ಪ್ರತಿಭಟನೆ ಮಾಡ್ಕೊಂಡ್ರೆ ಆ ತಾವುಗಳು ಯಾವ ರೀತಿ ಸ್ಪಂದಿಸ್ತೀರಾ ಹೋರಾಟ?
ರಾಜ್ಯಾದ್ಯಂತ ರಾಜ್ಯಾದ್ಯಂತ ರೈತರು
ಚನ್ನ ಚನ್ನರಾಯಪಟ್ಟಣದಲ್ಲಿ,
ನಾನು ನಾನು ಅವ್ರನ್ನ ಮಾತಾಡ್ತೀನಿ, ಮಾತಾಡಿ ಅವ್ರಿಗೆ ಯಾವ ರೀತಿ ಸಹಕಾರ ಕೊಡಬೇಕೋ ನನ್ನ ಕಡೆಯಿಂದ ಸಂಪೂರ್ಣ ಸಹಕಾರ ರೈತರಿಗೆ ಇದೆ.
ದೇವನಹಳ್ಳಿ ಚನ್ನರಾಯ.
ఆయన ఏమైండాడా?
వాడు కొనిప్పిస్తున్నాను కొనిప్పిస్తున్నాను.
కాదమ్మా, ఆయప్ప ఏమైండాడు? మెడికల్ కాలేజీలో లోకేష్ ఏమైండాడు? డీన్ ఏమైనా ಪ್ರಿನ್ಸಿಪಾಲಾ? ಏ, ನೀನೇನು ಓದಿದ್ಯಾ? ಏನಕ್ಕೆ ಏನು ಮುಣ್ ಮಣ್ಮುಖ ಹೋಗಿ ಹೋಗಿದ್ಯಾ? ಪಿ ಯು ಸಿ ಏನಕ್ಕೆ ಓದಿರೋದು ನೀನು? ಯಾರೋ ಬಂದು ದುಡ್ಡು ಕೇಳಿದ್ರೆ ಕೊಟ್ಬಿಡೋದಾ? ನಮ್ಮ ಆಫೀಸ್ಗೆ ಬಂದಿದ್ಯಾ? ಬಂದಿದ್ಯಾ ಹೇಳು ನೀನು. ಎಲ್ಲ ಈ ಥರ ಮಾಡ್ತೀರಿ. ಹೋಗಿ ಕಂಪ್ಲೇಂಟ್ ಕೊಡು ಫಸ್ಟ್. ಯಾರೇ ಆಗಲಿ ಕಂಪ್ಲೇಂಟ್ ಕೊಡಿ, ಬುದ್ಧಿ ಬರಲಿ.
ಅದು ಕೆಲಸ ಕೊಡಿಸೋದಕ್ಕೆ ದುಡ್ಡು ಇಸ್ಕೊಂಡವ್ರೆ ಅಂದ್ರೆ ಎಷ್ಟು ಮಾತ್ರ ಲೆಕ್ಕ ಹಾಕಿ. ಹಲೋ, ಯಾರು ಹೊನ್ನಯ್ಯವರೇ? ಇದು ನೋಡ್ರಿ, ಆರ್ಕುಂದ ಗ್ರಾಮದಿಂದ ಪುರ ಗ್ರಾಮದ ಕಡೆಗೆ ಹೋಗುವಂತ ಉತ್ತರ ಪಿನಾಕಿನಿ ನದಿ, ಅದು ನೂರೈವತ್ತು ಮೀಟ್ರು ಒತ್ತುವರಿ ಆಗಿದೆ ಅಂತ.
ಮಾಧ್ಯಮ ಸ್ನೇಹಿತರಿಗೂ ಹೇಳಿದ್ದೀನಿ. ಭೂಸ್ವಾಧೀನ ಪಡಿಸ್ಕೊಂಡಿರ್ತಕ್ಕಂಥ ಕೈಗಾರಿಕಾ ವಲಯಗಳೇನಿದೆ ಈ ಜಿಲ್ಲೆಯಲ್ಲಿ, ಅದರಲ್ಲೇ ಇನ್ನ ಮೂವತ್ತು ಪರ್ಸೆಂಟ್ ತುಂಬಿಲ್ಲ, ಇನ್ನೂ ಎಪ್ಪತ್ತು ಪರ್ಸೆಂಟ್ ಖಾಲಿ ಇದೆ. ಇದೇ ಚಿಂತಾಮಣಿಯಲ್ಲಿ ಎಷ್ಟು ಕೈಗಾರಿಕೆಗಳು ಬಂದಿದೆ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವರು.
ನಿನ್ನೆ
ಅವ್ರದೇ ತಾಲೂಕಲ್ಲಿ ಎಷ್ಟು ಕೈಗಾರಿಕೆಗಳನ್ನು ತಂದಿದ್ದಾರೆ ಹೇಳಿ ನನಗೆ.
ಮೀಟಿಂಗ್
ಹಾಂ, ಎಷ್ಟು ಜಮೀನಿದೆ ಖಾಲಿ? ಮತ್ತೆ ಪಕ್ಕದಲ್ಲಿ ಇವಾಗ ಶಿಡ್ಲಘಟ್ಟದಲ್ಲಿ ಆಗ್ಬೇಕು ಎರಡೂವರೆ ಸಾವಿರ ಎಕರೆ. ಗೌರಿಬಿದ್ನೂರಲ್ಲಿ ಈಗಾಗಲೇ ಕುಡುಮುಲು ಕುಂಟೆ ಎರಡು ಸ್ಟೇಜ್ ಮಾಡಿದ್ದೀರಿ, ಅಲ್ಲಿ ಎಷ್ಟು ಇಂಡಸ್ಟ್ರೀಸ್ ಬಂದಿದೆ, ಎಷ್ಟು ಖಾಲಿ ಇದೆ? ಹಾಗಾಗಿ ಇದೆಲ್ಲ ಕೂಡ ಒಂದು ದೊಡ್ಡ ಸ್ಕ್ಯಾಮ್ ಇದೆ.
ಸರ್, ಈಗಾಗಲೇ ತಾವು ಯಾವುದೋ ಒಂದು ಬಗ್ಗೆ ಹೇಳ್ತಾ ಇದ್ರು.